ರಾಜಣ್ಣ ಅವ್ರ ಮೇಲೆ ಹನಿ ಟ್ರ್ಯಾಪ್.
ಅದು ರಾಜಣ್ಣವರು ಈಗಾಗಲೇ ಹೇಳಿದ್ದಾರೆ, ಅವರು ಮುಂದಿನ ದಿನಮಾನದಲ್ಲಿ ತನಿಖೆ ಮಾಡಿಸಲಿಕ್ಕೆ ಗೃಹ ಸಚಿವರಿಗೆ ಬರಿತೀನಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ತನಿಖೆ ಮಾಡಿಸ್ ತನಿಖೆ ಬರಲಿ, ತನಿಖೆ ಬಂದಮೇಲೆ ಪ್ರತಿಕ್ರಿಯೆ ಕೊಡೋಣ. ಇನ್ನು ಹೊಸದೇನಿದೆ?
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ ಅಂತ ನಿಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ ಸರ್. ಒಂದು ಉತ್ತರ ಕರ್ನಾಟಕ ಗುರುಮಿಟ್ಕಲ್ ಶಾಸಕರು ಗುರುಮಿಟ್ಕಲ್ ಶಾಸಕ
ಯಾರು ಮಾತಾಡಿದರು? ಗುರುಮಿಟ್ಕಲ್ ಶಾಸಕ ಜೆ ಡಿ ಎಸ್ ನಾವು ಗೊತ್ತಿರಲಿಲ್ಲ ನನಗೆ.
ಮಾತಾಡಿದ್ದಾರೆ.
ಜೆ ಡಿ ಎಸ್ ಅವ್ರು ನಮಗೆ ಈ ಸರ್ಕಾರ ಹೊಗಳಕ್ಕಾಕತ್ತೆ, ಟೀಕೆನೇ ಮಾಡಬೇಕು. ವಿರೋಧ ಪಕ್ಷದವರು ಅವ್ರ ಧರ್ಮ ಅದು.
ರಾಜಣ್ಣ ಅವ್ರ ಮೇಲೆ ಹನಿ ಟ್ರ್ಯಾಪ್.
ಅದು ರಾಜಣ್ಣವರು ಈಗಾಗಲೇ ಹೇಳಿದ್ದಾರೆ, ಅವರು ಮುಂದಿನ ದಿನಮಾನದಲ್ಲಿ ತನಿಖೆ ಮಾಡಿಸಲಿಕ್ಕೆ ಗೃಹ ಸಚಿವರಿಗೆ ಬರಿತೀನಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ತನಿಖೆ ಮಾಡಿಸ್ ತನಿಖೆ ಬರಲಿ, ತನಿಖೆ ಬಂದಮೇಲೆ ಪ್ರತಿಕ್ರಿಯೆ ಕೊಡೋಣ. ಇನ್ನು ಹೊಸದೇನಿದೆ?
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ ಅಂತ ನಿಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ ಸರ್. ಒಂದು ಉತ್ತರ ಕರ್ನಾಟಕ ಗುರುಮಿಟ್ಕಲ್ ಶಾಸಕರು ಗುರುಮಿಟ್ಕಲ್ ಶಾಸಕ
ಯಾರು ಮಾತಾಡಿದರು? ಗುರುಮಿಟ್ಕಲ್ ಶಾಸಕ ಜೆ ಡಿ ಎಸ್ ನಾವು ಗೊತ್ತಿರಲಿಲ್ಲ ನನಗೆ.
ಮಾತಾಡಿದ್ದಾರೆ.
ಜೆ ಡಿ ಎಸ್ ಅವ್ರು ನಮಗೆ ಈ ಸರ್ಕಾರ ಹೊಗಳಕ್ಕಾಕತ್ತೆ, ಟೀಕೆನೇ ಮಾಡಬೇಕು. ವಿರೋಧ ಪಕ್ಷದವರು ಅವ್ರ ಧರ್ಮ ಅದು.
ರಾಜಣ್ಣ ಅವ್ರ ಮೇಲೆ ಹನಿ ಟ್ರ್ಯಾಪ್.
ಅದು ರಾಜಣ್ಣವರು ಈಗಾಗಲೇ ಹೇಳಿದ್ದಾರೆ, ಅವರು ಮುಂದಿನ ದಿನಮಾನದಲ್ಲಿ ತನಿಖೆ ಮಾಡಿಸಲಿಕ್ಕೆ ಗೃಹ ಸಚಿವರಿಗೆ ಬರಿತೀನಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ತನಿಖೆ ಮಾಡಿಸ್ ತನಿಖೆ ಬರಲಿ, ತನಿಖೆ ಬಂದಮೇಲೆ ಪ್ರತಿಕ್ರಿಯೆ ಕೊಡೋಣ. ಇನ್ನು ಹೊಸದೇನಿದೆ?
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ ಅಂತ ನಿಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ ಸರ್. ಒಂದು ಉತ್ತರ ಕರ್ನಾಟಕ ಗುರುಮಿಟ್ಕಲ್ ಶಾಸಕರು ಗುರುಮಿಟ್ಕಲ್ ಶಾಸಕ
ಯಾರು ಮಾತಾಡಿದರು? ಗುರುಮಿಟ್ಕಲ್ ಶಾಸಕ ಜೆ ಡಿ ಎಸ್ ನಾವು ಗೊತ್ತಿರಲಿಲ್ಲ ನನಗೆ.
ಮಾತಾಡಿದ್ದಾರೆ.
ಜೆ ಡಿ ಎಸ್ ಅವ್ರು ನಮಗೆ ಈ ಸರ್ಕಾರ ಹೊಗಳಕ್ಕಾಕತ್ತೆ, ಟೀಕೆನೇ ಮಾಡಬೇಕು. ವಿರೋಧ ಪಕ್ಷದವರು ಅವ್ರ ಧರ್ಮ ಅದು.